ಸರ್, ಮನುಷ್ಯನ ಗುಣ ಸ್ವಭಾವಕ್ಕೂ ಮತ್ತು ಜಾತಕದಲ್ಲಿ ಆ, ಗಣಕೂಟಕ್ಕೂ ಏನಾದ್ರು ಸಂಬಂಧ ಇದೆಯಾ? ಹಾಗೆ ಮದುವೆ ಮಾಡಬೇಕಾದ್ರೆ, ಅಂದರೆ ಹಾರೋಸ್ಕೋಪ್ ಮ್ಯಾಚಿಂಗ್ ಮಾಡಬೇಕು ಅಂತ ನೋಡಬೇಕಾದಾಗ ಈ ಗಣಕೂಟಗಳನ್ನು ಯಾಕೆ ನೋಡ್ತಾರೆ, ಒಬ್ಬ ಗಂಡು ಹೆಣ್ಣದು ಗಣಕೂಟಗಳನ್ನು ಯಾಕೆ ನೋಡ್ತಾರೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ವಿವಾಹಕ್ಕೋಸ್ಕರ ವಧೂವರರ ಜಾತಕಗಳನ್ನು ನಾವು ಮೇಳಾಮೇಳಿ ಅಂದರೆ ಹಾರೋಸ್ಕೋಪ್ ಮ್ಯಾಚಿಂಗ್ ಅಂತ ಇವತ್ತಿನ ಲೈಫ್ ಸ್ಟೈಲಲ್ಲಿ ಏನು ಕರಿತೀವಿ ಅದನ್ನು ಕನ್ನಡದಲ್ಲಿ ನಾವು ಟೆಕ್ನಿಕಲ್ ಆಗಿ ಮೇಳಾಮೇಳಿ ಅಂತ ಹೇಳ್ತೀವಿ, ಅಥವಾ ಕೂಟಸಾಲಾವಳಿ ಅಂತ ಕೂಡ ಕೆಲವರು ಹೇಳ್ತಾರೆ. ಹಾಗಾಗಿ ಈ ಒಂದು ಮೇಳಾಮೇಳಿಯನ್ನು ಮಾಡಬೇಕಾದಾಗ ಮುಖ್ಯವಾಗಿ ಗಣಕೂಟವನ್ನು ಕೂಡ ನೋಡ್ತೀವಿ ನಾವು. ಏಕೆಂದರೆ ಒಟ್ಟು ಇಪ್ಪತ್ತು ಕೂಟಗಳಿದೆ. ಇಪ್ಪತ್ತು ಕೂಟಗಳಲ್ಲಿ ಹನ್ನೆರಡು ಕೂಟಗಳನ್ನು ಸಾಮಾನ್ಯವಾಗಿ ಕೆಲವರು ನೋಡ್ತಾರೆ. ಅದರೊಳಗೂ ಕೂಡ ಅಷ್ಟಕೂಟಗಳು ಅಂತ ಹೇಳ್ತೀವಿ. ಈ ಅಷ್ಟಕೂಟಗಳಿಗೆ ಮಾರ್ಕ್ಸ್ ಅಂದರೆ ಪಾಯಿಂಟ್ಸ್ ಅಂತ ಇರುತ್ತೆ. ಒಟ್ಟು ನಮ್ಮಲ್ಲಿ ಹಾರೋಸ್ಕೋಪ್ ಮ್ಯಾಚಿಂಗಲ್ಲಿ ಮೂವತ್ತಾರು ಪಾಯಿಂಟ್ಸ್, ಇವಾಗ ಹಂಡ್ರೆಡ್ ಮಾರ್ಕ್ಸ್ ಇದ್ದಂಗೆ ಮೂವತ್ತಾರು ಮಾರ್ಕ್ಸ್ ಮ್ಯಾಕ್ಸಿಮಮ್. ಅದರೊಳಗೆ ಆರು ಮಾರ್ಕ್ಸ್ ಈ ಬರೀ ಗಣಕೂಟಕ್ಕೇನೆ ಇದೆ. ಗಣಕೂಟಕ್ಕೇನೆ ಆರು ಮಾರ್ಕ್ಸ್ ಇದೆ. ಏನು ಈ ಗಣಕೂಟ ಹೇಗೆ ನಿರ್ಣಯ ಮಾಡ್ತಾರೆ ಇದನ್ನು? ಈ ಗಣಕೂಟಕ್ಕೂ ಮನುಷ್ಯನ ಗುಣ ಸ್ವಭಾವಗಳಿಗೂ ಏನಾದರೂ ಸಂಬಂಧ ಇದೆಯಾ ಅಂತೆಲ್ಲ ನಾವು ನೋಡೋಕೆ ಹೋಯ್ತು ಅಂದರೆ ಖಂಡಿತ ಸಂಬಂಧ ಇದೆ. ಹೇಗೆ ಈ ಗಣಕೂಟವನ್ನು ಮುಖ್ಯವಾಗಿ ಮೂರು ಭಾಗವಾಗಿ ವಿಂಗಡಿಸ್ತೀವಿ: ದೇವಗಣ, ಮನುಷ್ಯಗಣ, ರಾಕ್ಷಸಗಣ. ಇದರೊಳಗೂ ಕೂಡ ನಾವು ಜ್ಯೋತಿಷ್ಯದಲ್ಲಿ ನಾವು ಇನ್ನೂ ಒಂಥರ ಕ್ಲಾಸಿಫಿಕೇಶನ್ ಮಾಡಬೇಕಾದ್ರೆ ಸೌಮ್ಯ ರಾಶಿಗಳು, ಕ್ರೂರ ರಾಶಿಗಳು ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಸೌಮ್ಯ ನಕ್ಷತ್ರಗಳು, ಉಗ್ರ ನಕ್ಷತ್ರಗಳು ಅಂತ ಹೇಳ್ತೀವಿ. ಜೊತೆಗೆ ಈ ಸೌಮ್ಯ ಗುಣ ಮತ್ತು ಕ್ರೂರ ಗುಣ ಮತ್ತು ಮಿಶ್ರ ಗುಣ ಅಂತ ಹೇಳ್ತೀವಿ ನಾವು. ಹೇಗೆ ಗೊತ್ತಾಗುತ್ತೆ ಇದು, ಅಥವಾ ಇದನ್ನು ಹೇಗೆ ನಾವು ಅಪ್ಲೈ ಮಾಡೋದು ಅಂತ ನೋಡ್ತು ಅಂದರೆ, ಮೊದಲು ದೇವಗಣದ ನಕ್ಷತ್ರಗಳು ಯಾವ್ಯಾವುದು ಅಂದರೆ ಅಶ್ವಿನಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಹಸ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಶ್ರವಣ ನಕ್ಷತ್ರ, ರೇವತಿ ನಕ್ಷತ್ರ. ಇದಿಷ್ಟೂ ಕೂಡ ದೇವಗಣಕ್ಕೆ ಸೇರ್ತಕ್ಕಂತಹ ನಕ್ಷತ್ರಗಳು. ಮನುಷ್ಯಗಣಕ್ಕೆ ಅಂತ ಸೇರ್ತಕ್ಕಂತಹ ಲಕ್ಷ ನಕ್ಷತ್ರಗಳು ಯಾವ್ಯಾವುದು ಅಂದರೆ ಭರಣಿ, ರೋಹಿಣಿ, ಆರುದ್ರ, ಪುನಃ ಪೂರ್ವ ಫಲ್ಗುಣಿ, ಉತ್ತರ ಫಲ್ಗುಣಿ, ಪೂರ್ವಾಷಾಢ, ಉತ್ತರಾಷಾಢ, ಪೂರ್ವಾಭಾದ್ರ, ಉತ್ತರಾಭಾದ್ರ. ಇನ್ನು ರಾಕ್ಷಸ ಗಣಕ್ಕೆ ಸೇರ್ತಕ್ಕಂತಹ ನಕ್ಷತ್ರಗಳು ಯಾವ್ಯಾವುದು ಅಂದರೆ ಕೃತ್ತಿಕ, ಆಶ್ಲೇಷ, ಮಖ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಧನಿಷ್ಠ, ಶತಭಿಷ. ಈ ನಕ್ಷತ್ರಗಳು ಯಾವ ಯಾವ ಗುಂಪಿನಲ್ಲಿ, ಗಣದಲ್ಲಿ ಬರುತ್ತೆ. ಗಣ ಅಂದರೆ ಗುಂಪು ಅನ್ನೋ ಅರ್ಥ ಸಂಸ್ಕೃತದಲ್ಲಿ. ಆ ಯಾವ ಯಾವ ದೇವಗಣದ ದೇವನಕ್ಷತ್ರಗಳು ಮತ್ತು ಮನುಷ್ಯಗಣ, ರಾಕ್ಷಸಗಣ ಅಂದರೆ ಆ ಆ ಗಣಗಳ ಕೆಳಗೆ ಬರ್ತಕ್ಕಂಥ ನಕ್ಷತ್ರಗಳು ಆಯಾ ಸ್ವಭಾವಗಳನ್ನು ಮುಖ್ಯವಾಗಿ ಹೊಂದಿರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಭಾಷೆನ ಇಲ್ಲಿ. ಮುಖ್ಯವಾಗಿ ಆ ಆ ಸ್ವಭಾವಗಳನ್ನು ಹೊಂದಿರುತ್ತೆ. ಇವಾಗ ದೇವಗಣ ಅಂದ ತಕ್ಷಣ ತುಂಬ ಸಾಫ್ಟು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ, ರಾಕ್ಷಸಗಣ ಅಂದರೆ ತುಂಬ ರಫು ಅಂತಲೂ ಹೇಳ್ತಾ ಇಲ್ಲ ನಾನು. ಬೇಸಿಕಲಿ ಎಲಿಮೆಂಟರಿಯಾಗಿ ನಾವು ನೋಡಕ್ಕೆ ಹೋಯ್ತು ಅಂದರೆ ಆ ಆ ಸ್ವಭಾವಗಳು ಆ ನಕ್ಷತ್ರಗಳಲ್ಲಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ಲು ಅಲ್ಲೂ ಕೂಡ ನಮಗೆ ಇವಾಗ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಮೇಷರಾಶಿ ಆಗುತ್ತೆ, ಅದಕ್ಕೆ ಅಧಿಪತಿ ಕುಜ. ಕುಜ ಅಂದಾಗ ಅವನು ಕ್ರೂರಗ್ರಹ. ಹಾಗಾಗಿ ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರ ಮೊದಲನೇ ಪಾದ ಇದಿಷ್ಟು ಮೇಷರಾಶಿಗೆ ಸೇರಿದ್ರೂ ಕೂಡ ಕೃತ್ತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಕೋಪ, ಹಠ, ಆಲಸ್ಯ ಇವೆಲ್ಲ ಜಾಸ್ತಿ ಇರುತ್ತೆ. ಅದೇ ಭರಣಿ ನಕ್ಷತ್ರಕ್ಕೆ ಅದಕ್ಕಿಂತ ಒಂಚೂರು ಕಮ್ಮಿ ಇರುತ್ತೆ. ಅಶ್ವಿನಿ ನಕ್ಷತ್ರಕ್ಕೆ ಭರಣಿಗಿನ್ನ ಒಂಚೂರು ಕಮ್ಮಿ ಇರುತ್ತೆ. ಸೊ ಕೋಪ, ಹಠ, ಆಲಸ್ಯ, ಸ್ವಲ್ಪ ಮಾತಿನಲ್ಲಿ ಒರಟುತನ ಇವೆಲ್ಲವೂ ಕೂಡ ಅಶ್ವಿನಿ ನಕ್ಷತ್ರದವರೆಗೂ ಇರುತ್ತೆ, ಇರೋದಿಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ ಇಲ್ಲಿ. ಅಶ್ವಿನಿಗಿನ್ನ ಇನ್ನೊಂಚೂರು ಜಾಸ್ತಿ ಭರಣಿಗಿರುತ್ತೆ, ಭರಣಿಗಿನ್ನ ಇನ್ನೂ ಒಂಚೂರು ಜಾಸ್ತಿ ಕೃತ್ತಿಕಾ ನಕ್ಷತ್ರಕ್ಕೆ ಇರುತ್ತೆ. ಯಾಕೆ ಇಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥವಾಗುತ್ತೆ, ಅಶ್ವಿನಿ ದೇವಗಣ, ಭರಣಿ ಮನುಷ್ಯಗಣ, ಕೃತ್ತಿಕಾ ನಕ್ಷತ್ರ ರಾಕ್ಷಸಗಣ. ಒಂದನೇ ಪಾದಕ್ಕೆ ಸೇರ್ಕೊಂಡ ಕೃತ್ತಿಕಾ ನಕ್ಷತ್ರ ಟೋಟಲ್ ರಾಕ್ಷಸಗಣ. ಅದು ಕೃತ್ತಿಕಾ ನಕ್ಷತ್ರ ಒಂದನೇ ಪಾದ ಆದರೆ ಮೇಷರಾಶಿ, ಎರಡು ಮೂರು ನಾಲ್ಕನೇ ಪಾದ ಆದರೆ ಒಂದನೇ ಪಾದಕ್ಕೆ ಏನು ಫಲ ಹೇಳ್ತೀವಿ ಅದಕ್ಕಿಂತ ಒಂಚೂರು ಸ್ವಲ್ಪ ಸೌಮ್ಯ ಸ್ವಭಾವ ಇರುತ್ತೆ, ಯಾಕೆಂದ್ರೆ ವೃಷಭ ರಾಶಿಗೆ ಬರುತ್ತೆ ಎರಡು ಮೂರು ನಾಲ್ಕನೇ ಪಾದ. ಹೀಗೆಲ್ಲ ಇದು ಮುಂದೆ ಮುಂದಕ್ಕೆ ನಾನು ಬೇರೆ ಯಾವಾಗಾದ್ರೂ ಹೇಳ್ತೀನಿ ಇದೆಲ್ಲ ಡೀಟೇಲ್ ಆಗಿ. ಮುಖ್ಯವಾಗಿ ಇಲ್ಲಿ ನಾನು ಈ ಗಣಕೂಟಗಳಿಂದ ಏನು ಗೊತ್ತಾಗುತ್ತೆ ನಕ್ಷತ್ರ ರಾಶಿ ಮತ್ತು ಹಾರೋಸ್ಕೋಪ್ ಮ್ಯಾಚಿಂಗ್ ಹೇಗೆ ಅನ್ನೋದನ್ನು ಹೇಳಕ್ ಹೊರಟಿದ್ದೀನಿ. ಹಾಗಾಗಿ ಸಾಮಾನ್ಯವಾಗಿ ದೇವಗಣದ ನಕ್ಷತ್ರಗಳು ಅಂತ ಏನು ಪರಿಗಣಿಸಲ್ಪಟ್ಟಿರುತ್ತೆ, ಆ ದೇವಗಣದ ನಕ್ಷತ್ರಗಳು ಸ್ವಾಭಾವಿಕವಾಗಿ ಸ್ವಲ್ಪ ಸೌಮ್ಯ ಇರುತ್ತೆ. ಅದು ಎಷ್ಟೇ ಕೂಗಾಡ್ ಕಿರ್ಚಾಡಿದ್ರು ಆಮೇಲೆ ಆಮೇಲೆ ಬರ್ತಾ ಬರ್ತಾ ಸೈಲೆಂಟ್ ಆಗ್ಬಿಡ್ತಾರೆ, ಸಾಫ್ಟ್ ಆಗ್ಬಿಡ್ತಾರೆ. ರಾಕ್ಷಸ ಗಣದವರು ಕೆಲವು ಸತಿ ಫಸ್ಟ್ ಸೈಲೆಂಟ್ ಇರ್ತಾರೆ, ಆಮೇಲೆ ಸ್ವಲ್ಪ ಜೋರಾಗ್ತಾರೆ, ಅಥವಾ ಫಸ್ಟಿಂದ ಲಾಸ್ಟ್ ತನಕ ಜೋರಾಗೇ ಇರ್ತಾರೆ. ಮನುಷ್ಯಗಣದವರು ಇವೆರಡೂ ಮಿಶ್ರ ಫಲಗಳನ್ನು ಹೊಂದಿರ್ತಾರೆ. ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ಗಣಕೂಟಗಳನ್ನು ಹಾಗಿದ್ರೆ ನಾವು ಈ ಒಂದು ಹಾರೋಸ್ಕೋಪ್ ಮ್ಯಾಚಿಂಗಲ್ಲಿ ಮೇಳಾಮೇಳಿನಲ್ಲಿ ಯಾತಕ್ಕೆ ನೋಡ್ತೀವಿ ಅಂತ ನೋಡಕ್ಕೆ ಹೋಯ್ತು ಅಂದರೆ, ಈ ಗಣಕೂಟಗಳ ವಿಚಾರದಲ್ಲಿ ಜ್ಯೋತಿಷ್ಶಾಸ್ತ್ರದ ಒಂದು ವಿವಾಹ ಪ್ರಕರಣದಲ್ಲಿ ಏನು ಹೇಳುತ್ತೆ ಅಂದರೆ, ಸ್ತ್ರೀ ರಾಕ್ಷಸ ಗಣ ಆಯಿತು ಅಂದರೆ ಪುರುಷ ರಾಕ್ಷಸ ಗಣವೇ ಆಗಬೇಕು ಅಂತ ಹೇಳುತ್ತೆ. ನ ಕರ್ತವ್ಯಂ ಸ್ತ್ರೀ ರಾಕ್ಷಸಂ ಕರ್ತವ್ಯಂ ನರರಾಕ್ಷಸಂ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅಂದರೆ ನ ಕರ್ತವ್ಯಂ ಸ್ತ್ರೀ ರಾಕ್ಷಸಂ ಕರ್ತವ್ಯಂ ನರರಾಕ್ಷಸ. ಸ್ತ್ರೀ ರಾಕ್ಷಸ ಗಣ ಆಗಿತ್ತು ಅಂದರೆ ಪುರುಷ ರಾಕ್ಷಸ ಗಣವೇ ಆಗಬೇಕು. ಪುರುಷ ಮನುಷ್ಯಗಣ ಆದರೂ ಆಗಲ್ಲ, ದೇವಗಣ ಆದರೂ ಆಗಲ್ಲ. ದೇವಗಣಕ್ಕೂ ರಾಕ್ಷಸ ಗಣಕ್ಕೂ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ ಅನ್ನೋದನ್ನು ಶಾಸ್ತ್ರ ಹೇಳುತ್ತೆ. ದೇವ ರಾಕ್ಷಸಯೋಹೋ ನಿತ್ಯ ಕಲಹ ಮನಸ್ತಾಪೋವ ಅಂತಲೂ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ದೇವಗಣ ರಾಕ್ಷಸಗಣ ಯಾರದೇ ಆಗಿರಲಿ, ಗಂಡದೇ ಆಗಲಿ ಹೆಣ್ಣದೇ ಆಗಿರಲಿ, ದೇವಗಣ ರಾಕ್ಷಸಗಣ ವಿವಾಹ ಆಗಿತ್ತು ಅಂದರೆ ಏನೋ ಒಂದಲ್ಲ ಒಂದು ಕಾರಣಕ್ಕೆ ನಿತ್ಯ ಕಲಹ, ಇಲ್ಲ ಡಿಫ್ರೆನ್ಸ್ ಆಫ್ ಒಪಿನಿಯನ್ನು ಜಗಳ ಇರುತ್ತೆ, ಇಲ್ಲ ಮನಸ್ತಾಪವ, ಇಲ್ಲ ಮನಸ್ತಾಪಗಳಿರುತ್ತೆ, ಅಷ್ಟು ಒಂದು ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಬೇರೆ ಎಲ್ಲ ಫ್ಯಾಕ್ಟರ್ ಹೊಂದಿದ್ರೂ ಕೂಡ ಈ ಗಣಕೂಟದಲ್ಲಿ ದೇವಗಣ ಮತ್ತು ರಾಕ್ಷಸ ಗಣ ಆಯಿತು ಅಂದರೆ ಅಷ್ಟು ಒಳ್ಳೇದು ಅಲ್ಲ ಅನ್ನೋ ರೀತಿಯಲ್ಲಿ ಹೇಳುತ್ತೆ. ಅದರೊಳಗೂ ಸ್ತ್ರೀ ರಾಕ್ಷಸ ಗಣ ಆಗಿತ್ತಂದರೆ ಪುರುಷ ದೇವಗಣನೂ ಆಗೋಗಿಲ್ಲ, ಮನುಷ್ಯಗಣನೂ ಆಗೋಗಿಲ್ಲ, ರಾಕ್ಷಸ ಗಣವೇ ಆಗಬೇಕು ಅನ್ನೋದನ್ನು ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಅದೇ ರೀತಿಯಲ್ಲಿ ನಮಗೆ ಈ ಒಂದು ಮನುಷ್ಯಗಣ ಆಗಿತ್ತು ಅಂದರೆ ಅಕಸ್ಮಾತು ಸ್ತ್ರೀ ಆಗಲಿ ಪುರುಷ ಆಗಲಿ, ಆವಾಗ ದೇವಗಣನೂ ಆಗತ್ತೆ. ರಾಕ್ಷಸಗಣ ಮನುಷ್ಯಗಣಕ್ಕೆ ರಾಕ್ಷಸ ಗಣಕ್ಕೆ ಸ್ವಲ್ಪ ಸಾಧಾರಣ, ಮಧ್ಯಮ, ಬಿಲೋ ಅವರೇಜ್ ಅಂತಲೇ ಹೇಳ್ಬೋದು. ಸ್ತ್ರೀ ರಾಕ್ಷಸಗಣ ಆದರೆ ಪುರುಷ ರಾಕ್ಷಸಗಣ ಆಗಲೇಬೇಕು ಅನ್ನೋದು ನಾನು ಹೇಳಾಗೋಗಿದೆ ಪದೇ ಪದೇ, ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೋಲ್ಲ ಆ ಪರ್ಮುಟೇಷನ್ ಕಾಂಬಿನೇಷನ್ನ. ಅಕಸ್ಮಾತ್ ಪುರುಷ ರಾಕ್ಷಸಗಣ ಆಗಿದ್ದು ಸ್ತ್ರೀ ಮನುಷ್ಯಗಣ ಆಗ್ಬೋದಾ ಅಂದರೆ ಸ್ವಲ್ಪ ಓಕೆ ಅಂತ ಹೇಳ್ಬೋದು ಅಷ್ಟೇ. ಬೇರೆ ಎಲ್ಲ ಫ್ಯಾಕ್ಟರ್ಸು ಹೊಂದತ್ತೆ ಅನ್ನೋದನ್ನು ನಾವು ನೋಡ್ಕೊಳ್ತು ಅಂದರೆ ಬೇರೆ ಎಲ್ಲ ಗುಣಗಳು, ಗಣಗಳು, ದಿನ, ಯೋನಿಕೂಟ, ರಜ್ಜುಕೂಟ, ನಾಡಿಕೂಟ, ರಾಶಿಕೂಟ, ವಶ್ಯ ಅಥವಾ ವೇದಾಕೂಟ ಇದೆಲ್ಲನೂ ಹೊಂದುತ್ತೆ ಅಂದರೆ ಆವಾಗ ಓಕೆ ಅಂತ ಹೇಳ್ಬೋದು. ಜೊತೆಗೆ ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಹಾರೋಸ್ಕೋಪ್ ಮ್ಯಾಚಿಂಗ್ ಮಾಡಬೇಕಾದ್ರೆ ಹುಡುಗ ಹುಡುಗಿದು ಜನ್ಮ ನಕ್ಷತ್ರ, ಜನ್ಮ ರಾಶಿ ಇದಿಷ್ಟನ್ನೇ ನೋಡದೆ ಜನ್ಮ ಲಗ್ನ ಇಬ್ಬರದಕ್ಕೂ ಕೂಡ ಗ್ರಹ ಮೈತ್ರ ಇರಲೇಬೇಕು. ಇದು ಕರ್ನಾಟಕ ಸಂಪ್ರದಾಯದಲ್ಲಿ ನೋಡ್ತಾ ಇಲ್ಲ, ಅದಕ್ಕೇನೆ ಡೈವರ್ಸ್ ಕೇಸಸ್ಸು ಬಹಳ ಜಾಸ್ತಿ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥದ್ದು. ಜನ್ಮ ಲಗ್ನ, ನವಾಂಶ ಲಗ್ನ ಎರಡೂ ನೋಡಬೇಕು, ಕಡೆ ಪಕ್ಷ ಜನ್ಮ ಲಗ್ನ ಅದು ನೋಡಬೇಕು. ಯಾಕೆಂದರೆ ನವಾಂಶ ಕುಂಡ್ಲಿ ಇರ್ತಕ್ಕಂಥದ್ದೇನೆ ವಿವಾಹಕ್ಕೆ ಅಂತ. ಜ್ಯೋತಿಷದಲ್ಲಿ ಒಟ್ಟು ಇಪ್ಪತ್ತು ಕುಂಡ್ಲಿಗಳಿದೆ, ಅದರೊಳಗೆ ನವಾಂಶ ಕುಂಡ್ಲಿ ಅಂತ ಇರ್ತಕ್ಕಂಥದ್ದು ವಿವಾಹಕ್ಕೋಸ್ಕರನೇ. ಹಾಗಾಗಿ ಏನಾಗುತ್ತೆ ಅಂದರೆ ಈ ಒಂದು ಗಣಕೂಟ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಬಂದಾಗ ನಮಗೆ ಈ ಗಣಕೂಟದಲ್ಲಿ ದೇವಗಣದ ನಕ್ಷತ್ರಗಳ ಒಂದು ಪಟ್ಟಿ ಏನಿರುತ್ತೆ ಅದು ಸಾಮಾನ್ಯವಾಗಿ ಸ್ವಲ್ಪ ಸೌಮ್ಯ ಸ್ವಭಾವವಾಗಿರುತ್ತೆ. ಆದರೆ ನಾನು ಆವಾಗಲೇ ಹೇಳ್ದಂಗೆ ಆ ನಕ್ಷತ್ರ ಯಾವ ರಾಶಿಗೆ ಬರುತ್ತೆ ಆ ರಾಶಿಯ ಅಧಿಪತಿ ಶುಭ ಗ್ರಹಗಳಾಗಿದ್ದರೆ, ಶುಭ ಗ್ರಹಗಳು ಅಂದರೆ ಗುರು, ಶುಕ್ರ, ಪಾಪರಹಿತ ಅಂದರೆ ಪಾಪದ ಜೊತೆ ಇಲ್ಲದೆ ಪಾಪದ ದೃಷ್ಟಿ ಇಲ್ಲದೆ ಇರತಕ್ಕಂತಹ ಬುಧ, ಶುಕ್ಲ ಪಕ್ಷದ ಅಥವಾ ವೃದ್ಧಿ ಚಂದ್ರ ಅಂತ ಕರಿತೀವಿ. ಇದಿಷ್ಟು ಶುಭ ಗ್ರಹಗಳು. ಪಾಪಗ್ರಹಗಳು ಅಂದರೆ ಕುಜ, ಶನಿ, ರಾಹು, ಕೇತು ಮುಖ್ಯವಾಗಿ. ರವಿಯನ್ನ ಕೆಲವು ಗ್ರಹಗಳು ಪಾಪ, ಕೆಲವು ಜ್ಯೋತಿಷಾಸ್ತ್ರ ಗ್ರಂಥಗಳಲ್ಲಿ ಪಾಪಗ್ರಹ ಅಂತ ಕರೀತು ಅಂದರೆ, ಇನ್ನು ಕೆಲವು ಜ್ಯೋತಿಷ ಗ್ರಂಥಗಳಲ್ಲಿ ತೀಕ್ಷ್ಣ ಗ್ರಹ ಅಂತ ಕರೆಯುತ್ತೆ. ನಾನು ರವಿಯನ್ನ ಪಾಪಗ್ರಹ ಅಂತ ಕರೆಯೋದಕ್ಕೆ ನಾನು ತೀಕ್ಷ್ಣ ಗ್ರಹ ಅಂತ ಕರೀತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೇನೆ. ಹಾಗಾಗಿ ಈ ಒಂದು ಲೆಕ್ಕಾಚಾರದಲ್ಲಿ ನೋಡ್ತು ಅಂದರೆ, ಇವಾಗ ಮೃಗಶಿರ ನಕ್ಷತ್ರ ತೊಗೊಂಡ್ರೆ ಮೃಗಶಿರ ನಕ್ಷತ್ರ ವೃಷಭ ರಾಶಿಗೂ ಬರುತ್ತೆ, ಮಿಥುನ ರಾಶಿಗೂ ಬರುತ್ತೆ. ಮೃಗಶಿರ ನಕ್ಷತ್ರ ವೃಷಭ ರಾಶಿಯವರು ಮಿಥುನ ರಾಶಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಸೌಮ್ಯ ಸ್ವಭಾವದಾಗಿರ್ತಾರೆ. ಮಿಥುನ ರಾಶಿಯವರು ಮೃಗಶಿರ ನಕ್ಷತ್ರದವರು ಸ್ವಲ್ಪ ಕೀಲಾಡಿಗಳಾಗಿರ್ತಾರೆ. ಯಾಕೆಂದರೆ ಈ ಬುಧ ಅನ್ನತಕ್ಕಂಥದ್ದು ಏನಿದೆ ಅಂದರೆ ಮಿಥುನ ರಾಶಿ ಅಥವಾ ಕನ್ಯಾ ರಾಶಿ ಅದೇ ಲಗ್ನವಾಗಿದ್ದರೂ ಕೂಡ, ಮಿಥುನ ಲಗ್ನ ಕನ್ಯಾ ಲಗ್ನ ಆಗಿದ್ದರೂ ಕೂಡ, ಲಗ್ನಗಳನ್ನೆಲ್ಲ ಇನ್ನು ಮುಂದಕ್ಕೆ ಬೇರೆ ಯಾವುದಾದ್ರು ವಿಡಿಯೋಗಳಲ್ಲಿ ಬಹಳ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ಲಗ್ನದ ಗುಣ ಸ್ವಭಾವಗಳು ಏನೇನು, ಲಗ್ನದ ಫಲಗಳು ಏನು ಅನ್ನೋದ. ಮಿಥುನ ಲಗ್ನ ಮತ್ತು ಕನ್ಯಾ ಲಗ್ನದಲ್ಲಿ ಹುಟ್ಟಿರೋರು ಸ್ವಾಭಾವಿಕವಾಗಿ ಬಹಳ ಬುದ್ಧಿವಂತರಾಗಿರ್ತಾರೆ. ಬಹಳ ಬಹಳ ಉದಾಹರಣೆಗೆ ಬೇಕು ಅಂದರೆ ನಿಮಗೆ ಐನ್ಸ್ಟೈನ್ ಹುಟ್ಟಿರ್ತಕ್ಕಂಥದ್ದು ಮಿಥುನ ಲಗ್ನ. ತುಂಬ ಬುದ್ಧಿವಂತರುಗಳು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥವ್ರು ಸುಮಾರು ಜನ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು ಹುಟ್ಟಿರ್ತಕ್ಕಂಥದ್ದು ಸುಮಾರು ಜನ ಕನ್ಯಾ ಲಗ್ನದಲ್ಲಿ ಹುಟ್ಟಿದ್ದಾರೆ. ಹಾಗೆ ಸಾಧು ಸಂತರುಗಳೆಲ್ಲಾನು ಕೆಲವರೆಲ್ಲಾನು ಮೀನ ಲಗ್ನದಲ್ಲಿ ಹುಟ್ಟಿದ್ದಾರೆ, ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದ್ದಾರೆ, ವೃಷಭ ತುಲಾ ಲಗ್ನಗಳಲ್ಲಿ ಹುಟ್ಟಿರ್ತಾರೆ. ಹೀಗೆಲ್ಲ ಲೆಕ್ಕಾಚಾರಗಳಿರುತ್ತೆ. ಸೊ ಪ್ರತಿಯೊಂದನ್ನು ನಾನು ಒಂದೇ ವಿಡಿಯೋದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಒಂದೊಂದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಪುನರ್ವಸು ನಕ್ಷತ್ರನೂ ಕೂಡ ಅಷ್ಟೇ. ಅದೇ ರೀತಿಯಲ್ಲಿ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಾದರೆ ಬಹಳ ಬುದ್ಧಿವಂತರಿರ್ತಾರೆ, ಕರ್ಕಾಟಕ ರಾಶಿಯವರಾದರೆ ಬಹಳ ಸಾಫ್ಟ್ ಇರ್ತಾರೆ. ಈ ವೃಷಭ ಲಗ್ನ ಮತ್ತು ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬೈ ನೇಚರೇ ಸ್ವಲ್ಪ ಸಾಫ್ಟ್ ಇರ್ತಾರೆ. Unless until those lagnas are viewed by any malefic planets like Kuja, Shani, Rahu, Ketu. Kuja, Shani, Rahu, ಕೇತುಗಳೇನಾದ್ರು ಅಕಸ್ಮಾತ್ ವೃಷಭ ಲಗ್ನ ಅಥವಾ ಕರ್ಕಾಟಕ ಲಗ್ನವನ್ನು ನೋಡಿದ್ರೆ ಅಥವಾ ಅಲ್ಲಿದ್ದರೆ ಸ್ವಲ್ಪ ಕೋಪ, ಹಠ, ಆಲಸ್ಯದ ಸ್ವಭಾವ ಇರುತ್ತೆ. ಶುಭ ಗ್ರಹಗಳದೇ ದೃಷ್ಟಿ ಏನಾದರೂ ಇದ್ದರೆ ಅಥವಾ ಯಾವ ಗ್ರಹಗಳದ್ದು ದೃಷ್ಟಿ ಇಲ್ಲ ಅಂದರೆ ನ್ಯಾಚುರಲಿ ವೃಷಭ ಮತ್ತು ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮತ್ತು ಸ್ವಲ್ಪ ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೂಡ ಸ್ವಲ್ಪ ಒಂದು ಸೌಮ್ಯ ಸ್ವಭಾವದವರಾಗಿರ್ತಾರೆ, ಸ್ವಲ್ಪ ಸಾಫ್ಟ್ ನೇಚರ್ ಇರುತ್ತೆ ಅವ್ರಿಗೆ. ಇನ್ನು ಈ ರಾಕ್ಷಸಗಣ, ಮನುಷ್ಯಗಣ, ದೇವಗಣ ಈ ಕ್ಲಾಸಿಫಿಕೇಶನ್ಸ್ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂದರೆ ಆ ನಕ್ಷತ್ರಗಳ ಗುಣ ಸ್ವಭಾವಗಳ ಆಧಾರದ ಮೇಲೆ ಮಾಡಿರ್ತಕ್ಕಂಥದ್ದು. ಈ ನಕ್ಷತ್ರಗಳು ಯಾವ ರಾಶಿಗೆ ಬರುತ್ತೆ, ಯಾವ ರಾಶಿಗಳ ಅಧಿಪತಿ ಏನು ಫಲವನ್ನು ಕೊಡುತ್ತೆ, ಅದನ್ನೇ ಒಂದೊಂದನ್ನೇ ಹೇಳ್ತಾ ಇದ್ದೇನೆ ನಾನಿಲ್ಲಿ. ಪುಷ್ಯ ನಕ್ಷತ್ರನೂ ಬಹಳ ಸಾಫ್ಟ್ ನೇಚರಲ್ಲಿ. ಪುಷ್ಯ ನಕ್ಷತ್ರ ಸಾಮಾನ್ಯ ಸಾಫ್ಟ್ ಇನ್ ನೇಚರ್ ಇರುತ್ತೆ, ಬರೀ ನಕ್ಷತ್ರದ ಸ್ವಭಾವ ಮಾತ್ರ ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಅದೇ ಪುಷ್ಯ ನಕ್ಷತ್ರ ಮಕರ ಲಗ್ನದಲ್ಲೋ ಕುಂಭ ಲಗ್ನದಲ್ಲೋ ಹುಟ್ಟಿದ್ರೆ ಸ್ವಲ್ಪ ಲೇಜಿ ಜಾ ಲೇಸಿನೆಸ್ ಜಾಸ್ತಿ ಇರುತ್ತೆ. ಮೇಷ ಲಗ್ನ ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿತ್ತಂದ್ರೆ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಜಾಸ್ತಿ ಇರುತ್ತೆ.
ಕನ್ಯಾ ಲಗ್ನದಲ್ಲಿ ಹುಟ್ಟಿದ್ರೆ ಬುದ್ಧಿ ಚೆನ್ನಾಗಿರುತ್ತೆ, ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದ್ರೆ ಶಾರ್ಪ್ ಮೈಂಡ್ ಇರುತ್ತೆ. ಧನುರ್ ಲಗ್ನದಲ್ಲಿ ಹುಟ್ಟಿತ್ತು ಅಂದರೆ ಮಾತು ಸ್ವಲ್ಪ ಕಮ್ಮಿ ಆಡಿದ್ರೆ ಬಿಟ್ಟರೆ ಬಾಣ ಅಂತಾರಲ್ಲ, ಆ ಥರ ಮಾತಾಡ್ತಾರೆ. ಇದೆಲ್ಲ ಬೇರೆ ಬೇರೆ ಕ್ವಾಲಿಟೀಸ್ ಆಗುತ್ತೆ. ಸೊ ಪುಷ್ಯ ನಕ್ಷತ್ರವನ್ನು ನಾವು ನೋಡಿದಾಗ ಪುಷ್ಯ ನಕ್ಷತ್ರ ಬೈ ನೇಚರ್ ಸಾಫ್ಟು, ಬಟ್ ಸ್ವಲ್ಪ ಲೇಜಿ, ಓದೋ ವಿಚಾರದಲ್ಲಿ ಸ್ವಲ್ಪ ಲೇಜಿ ಇರುತ್ತೆ ಅದು. ಅದೇ ಬುದ್ಧಿವಂತಿರ್ತಾರೆ ನಕ್ಷತ್ರದವರು. ಅದೇ ರೀತಿಯಲ್ಲಿ ಹಸ್ತ ನಕ್ಷತ್ರ, ಈ ಹಸ್ತ ನಕ್ಷತ್ರದವರು ಕೂಡ ಅಷ್ಟೇ ಭಾಳ ಬುದ್ಧಿವಂತಿರ್ತಾರೆ ಸಿಕ್ಕಾಪಟ್ಟೆ. ಹಾಗಾಗಿ ಈ ಹಸ್ತ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರ, ಈ ಹಸ್ತ ಮತ್ತು ಸ್ವಾತಿ ನಕ್ಷತ್ರವನ್ನು ನೋಡ್ತು ಅಂದರೆ ಅದು ಕೂಡ ಅಷ್ಟೇ, ಸ್ವಾತಿ ನಕ್ಷತ್ರದವರು ಬಹಳ ಬುದ್ಧಿವಂತಿರ್ತಾರೆ. ಹಾಗೆ ಅನುರಾಧ ನಕ್ಷತ್ರದವರು ಬಹಳ ಬುದ್ಧಿವಂತಿರ್ತಾರೆ, ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ನೋಡೋದಕ್ಕೇ ಸ್ವಲ್ಪ ಇದಾಗಿರ್ತಾರೆ, ಕ್ರೂರ ದೃಷ್ಟಿ ಅಂತೀವಲ್ಲ ಅಥವಾ ಕ್ರೂರ ದುಃಖ ಅಂತೀವಲ್ಲ, ಆ ಥರ ನೋಡೋದಕ್ಕೇ ಬಹಳ ಭಯಂಕರವಾಗಿರ್ತಾರೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಅವರನ್ನು ನೋಡಿದ್ರೇ ಒಂದು ಬಹಳ ಸಿಕ್ಕಾಪಟ್ಟೆ ಜೋರೇನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಅಷ್ಟೇ ಸಹೃದಯ ವ್ಯಕ್ತಿಯವರು. ಆದರೆ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅಂದರೆ ಚಂದ್ರ ಅಲ್ಲಿ ನೀಚ ಕ್ಷೇತ್ರದಲ್ಲಿರ್ತಾನೆ. ಅದರಿಂದ ಅನುರಾಧ ನಕ್ಷತ್ರದವರಿಗೆ ಮತ್ತು ವಿಶಾಖ ನಕ್ಷತ್ರ ನಾಲ್ಕನೇ ಪಾದದವರಿಗೆ, ಜ್ಯೇಷ್ಠ ನಕ್ಷತ್ರದವರಿಗೆ ಕಣ್ಣಿನ ಸಮಸ್ಯೆ ಉಂಟಾಗುತ್ತೆ. ಮುಖ್ಯವಾಗಿ ಕಣ್ಣಿನ ಸಮಸ್ಯೆ ಮತ್ತು liquid part of the blood ಅಂತ ಹೇಳ್ತೀವಿ ಮೆಡಿಕಲ್ ಅಸ್ಟ್ರಾಲಜಿನಲ್ಲಿ. ಹಾಗಾಗಿ liquid part of the blood ಅನ್ನತಕ್ಕಂಥದ್ದು ಅದರ ಒಂದು ಸಣ್ಣ ಪುಟ್ಟ ರಕ್ತ ಸಮಸ್ಯೆ ಅಥವಾ ದೋಷಗಳು ಇವೆಲ್ಲವನ್ನು ಉಂಟಾಗ್ತಕ್ಕಂಥ. ಆದರೆ ಸ್ಥಿರ ರಾಶಿ ಅದು ಆದ್ದರಿಂದ ಮನಸ್ಸು ಅಥವಾ ಡಿಸಿಷನ್ ತಗೋಬೇಕಾದ್ರೆ ಬಹಳ ಲೆಕ್ಕಾಚಾರ ಹಾಕಿ ತಗೊಳ್ತಾರೆ. ಯಾಕೆಂದರೆ ರಾಶಿಗಳಲ್ಲೂ ಕೂಡ ಚರರಾಶಿ, ಸ್ಥಿರ ರಾಶಿ ಮತ್ತು ದ್ವಿಸ್ವಭಾವ ಅಥವಾ ಉಭಯ ರಾಶಿಗಳು ಅಂತ ಇದೆ. ಅದನ್ನು ಕೂಡ ಮುಂದಿನ ಸಂಚಿಕೆಗಳಲ್ಲಿ ಯಾವಾಗಾದ್ರೂ ಮಾಡ್ತೀವಿ ನಾವು ಅದನ್ನು. ಹಾಗಾಗಿ ಅದು ಇನ್ನು ಶ್ರವಣ ನಕ್ಷತ್ರದವರು ಕೂಡ ಅಷ್ಟೇ. ಶ್ರವಣ ನಕ್ಷತ್ರ ಬಂದು ಶ್ರೀನಿವಾಸ ದೇವರ ವೆಂಕಟೇಶ್ವರನ ನಕ್ಷತ್ರ ಅದು, ಅವರು ಕೂಡ ಬಹಳ ಬುದ್ಧಿವಂತರಿರ್ತಾರೆ ಯೂಶುವಲಿ. ಮತ್ತು ರೇವತಿ ನಕ್ಷತ್ರ, ಈ ರೇವತಿ ನಕ್ಷತ್ರದ ಬಗ್ಗೆ ಮಾರ್ಕಂಡೇಯ ಪುರಾಣದಲ್ಲಿ ಬರುತ್ತೆ. ರೇವತಿ ನಕ್ಷತ್ರದ ಅದು ಆ್ಯಕ್ಚುಲ್ ಆಗಿ ರೇವತಿ ನಕ್ಷತ್ರಕ್ಕೆ ಶಾಪ ಬಂದು ಭೂಮಿಗೆ ಬಿದ್ದೋಗಿರುತ್ತೆ. ಆಮೇಲೆ ಒಬ್ಬ ಋಷಿಯ ಒಂದು ತಪಶಕ್ತಿಯಿಂದ ಮತ್ತೆ ಅದನ್ನು ಪುನರುದ್ಧಾರ ಮಾಡಿ ಬ್ರಹ್ಮ ಅದಕ್ಕೆ ಮತ್ತೆ ವರವನ್ನು ಕೊಡ್ತಾನೆ. ಹಾಗಾಗಿ ರೇವತಿ ನಕ್ಷತ್ರದವರು ಬಹಳ ಬುದ್ಧಿವಂತರಿರ್ತಾರೆ. ಮತ್ತು ಇನ್ನು ಮನುಷ್ಯಗಣಕ್ಕೆ ಬಂತು ಅಂದರೆ ಭರಣಿ ನಕ್ಷತ್ರ. ಈ ಭರಣಿ ನಕ್ಷತ್ರದವರು ಬಹಳ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಪಟ್ಟು ಮೇಲೆ ಬಂದಿರ್ತಾರೆ ಸಾಮಾನ್ಯವಾಗಿ. ಮತ್ತು ಇನ್ನೂ ಒಂದೇನು ಅಂದರೆ ನಿಮಗೆ ಭರಣಿ, ಪೂರ್ವ ಫಲ್ಗುಣಿ ಮತ್ತು ಪೂರ್ವಾಷಾಢ ನಕ್ಷತ್ರದವರಿಗೆ ದುಡ್ಡು ಚೆನ್ನಾಗಿ ಓಡಾಡುತ್ತೆ ಕೈಯಲ್ಲಿ. ಯಾಕೆಂದರೆ ಹುಟ್ಟುತ್ತಾನೆ ಶುಕ್ರದಶೆ ಅವರಿಗೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದಕ್ಕೆ ಮಾಡ್ತೀನಿ ನಾನು. ಯಾಕೆಂದರೆ ಯಾವ್ಯಾವ ದಶೆಯಲ್ಲಿ ಹುಟ್ಟಿರ್ತಕ್ಕಂಥ ಗುಣ ಸ್ವಭಾವ ಹೇಗಿರುತ್ತೆ, ನೇಚರ್ ಹೇಗಿರುತ್ತೆ, ಅದೆಲ್ಲವನ್ನೂ ಕೂಡ ಕಂಡುಹಿಡ್ಕೋಬೋದು ಜ್ಯೋತಿಷ್ಯದಲ್ಲಿ. ದುಡ್ಡು ಯಾರ ಕೈಯಲ್ಲಿ ಜಾಸ್ತಿ ಓಡಾಡುತ್ತೆ ಅಂದರೆ ಯಾರು ಶುಕ್ರದಶೆಯಲ್ಲಿ ಹುಟ್ಟಿರ್ತಾರೆ ಅಂದರೆ ಮೂರು ಮೂರು ನಕ್ಷತ್ರ ಒಂದೊಂದು ದಶೆಯಲ್ಲಿ ಬರುತ್ತೆ. ಹಾಗಾಗಿ ಒಂಬತ್ತು ದಶಾಭುಕ್ತಿ ಇದೆ, ಒಂಬತ್ತು ಮೂರು ಇಪ್ಪತ್ತೇಳು. ಹಾಗಾಗಿ ಭರಣಿ ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಈ ಮೂರು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಹುಟ್ಟತಾನೆ ಶುಕ್ರದಶೆ ಇರುತ್ತೆ. ಅದರಿಂದ ಅದು ದುಡ್ಡು ಅವ್ರದ್ದೇ ಆಗಿರ್ಬೋದು, ಬೇರೆಯವ್ರದ್ದೇ ಆಗಿರ್ಬೋದು, ಒಟ್ಟಿನಲ್ಲಿ ದುಡ್ಡಂತೂ ಕೈಯಲ್ಲಿ ಚೆನ್ನಾಗಿ ಓಡಾಡ್ತಾ ಇರುತ್ತೆ. ಅದೇ ಕಷ್ಟಪಡ್ತಾರೆ. ಭರಣಿ ನಕ್ಷತ್ರ ತುಂಬ ಸುಖವಾಗಿರ್ತಾರೆ ಅನ್ನೋದೇನಿಲ್ಲ. ಯಾಕೆಂದ್ರೆ ತುಂಬ ಜನ ಹೇಳ್ತಾರೆ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವ್ರು ಧರಣಿ ಆಳ್ತಾರೆ ಅಂತ. ಅದು ಸುಮ್ಮನೆ ಗಾದೆ ಬಂದಿರತಕ್ಕಂಥದ್ದೇ ಹೊರತು ಕಷ್ಟಪಡೋದಂತೂ ನಿಜ. ಧರಣಿ ಆಳಿರೋರು ಇದ್ದಾರೆ, ಆಳದೇ ಇರೋರು ಇದ್ದಾರೆ, ಎರಡು ಥರದ್ದು ನಾನು ನೋಡಿದ್ದೀನಿ. ಅದೇ ರೀತಿಯಲ್ಲಿ ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರವರು ಭಾಳ ಬುದ್ಧಿವಂತರಿರ್ತಾರೆ, ತುಂಬ ಕಿಲಾಡಿಗಳು. ನಮ್ಮ ಕೃಷ್ಣನೇ ಅದಕ್ಕಿಂತ ಬೇಕಾಗಿಲ್ಲ ಬೆಸ್ಟ್ ಎಕ್ಸಾಂಪಲ್. ಕೃಷ್ಣನೇ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವನು. ಮತ್ತು ವೃಷಭ ಲಗ್ನ ರೋಹಿಣಿ ನಕ್ಷತ್ರ, ಲಗ್ನದಲ್ಲೇ ಉಚ್ಚ ಚಂದ್ರ ಕೃಷ್ಣನ ಜಾತಕದಲ್ಲಿ. ಸೊ ಹಾಗಾಗಿ ರೋಹಿಣಿ ನಕ್ಷತ್ರರು ಭಾಳ ಬುದ್ಧಿವಂತರಿರ್ತಾರೆ. ಮತ್ತು ಲಾಂಗ್ ಥಿಂಕಿಂಗ್ ಅಂದರೆ ಲಾಂಗ್ ಟರ್ಮ್ ಥಿಂಕಿಂಗ್, ದೀರ್ಘಕಾಲದ ಒಂದು ಆಗು ಹೋಗುಗಳು ಏನಾಗುತ್ತೆ ಅನ್ನೋದನ್ನು ಬಹಳ ಚೆನ್ನಾಗಿ ಅವರು ಯೋಚನೆ ಮಾಡ್ತಾರೆ ರೋಹಿಣಿ ನಕ್ಷತ್ರ. ಇನ್ನು ಆರುದ್ರ ನಕ್ಷತ್ರ, ಆರುದ್ರ ನಕ್ಷತ್ರಕ್ಕೆ ಸ್ವಲ್ಪ ಕೋಪ ಜಾಸ್ತಿ, ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ ಆರುದ್ರ ನಕ್ಷತ್ರದವ್ರಿಗೆ. ಆಮೇಲೆ ಕೋಪ ತಣ್ಣಗಾಗತ್ತೆ, ಬಟ್ ಆ ಕೋಪ ಬಂದಾಗ ಅವ್ರು ಯಾವ ಥರ ರಿಯಾಕ್ಟ್ ಮಾಡಿರ್ತಾರೆ ಅದು ಬೇರೆ ಜನಗಳಿಗೆ ಸಿಕ್ಕಾಪಟ್ಟೆ ಕೆಲವು ಸತಿ ಹರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆರ್ದ್ರ ನಕ್ಷತ್ರದವರು ಸ್ವಲ್ಪ ಕೋಪವನ್ನು ಕಮ್ಮಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಸೂಕ್ತ. ಮತ್ತು ಆರ್ದ್ರ ನಕ್ಷತ್ರದವ್ರಿಗೆ ವ್ಯವಹಾರ ಜ್ಞಾನ ಭಾಳ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ, ಜೊತೆಗೆ ವ್ಯವಹಾರ ಜ್ಞಾನ ಅನ್ನತಕ್ಕಂಥದ್ದು ಬಹಳ ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಪೂರ್ವ ಫಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರದವರು ನಾನು ಆವಾಗಲೇ ಹೇಳ್ದಂಗೆ ಸಿಂಹರಾಶಿಗೆ ಬರುತ್ತೆ, ಸ್ವಲ್ಪ ಕಮಾಂಡಿಂಗ್ ಪವರ್ ಜಾಸ್ತಿ ಇರುತ್ತೆ ಕೆಲವು ಸತಿ ಅವರಿಗೆ. ಮತ್ತು ಪುಬ್ಬ ನಕ್ಷತ್ರದವರು ಸ್ವಲ್ಪ ಸೌಮ್ಯ ಸ್ವಭಾವದ ನಕ್ಷತ್ರದವರು ಆಗಿರ್ತಾರೆ ಅವರು. ಇದೆಲ್ಲನೂ ಕೂಡ ನಕ್ಷತ್ರದ ಬಗ್ಗೆ ನಾನು ಹೇಳ್ತಾ ಇರೋದು, ಪದೇ ಪದೇ ಹೇಳ್ತಾ ಇದ್ದೀನಿ. ಇದಕ್ಕೆ ಲಗ್ನ ಆಗಲಿ, ಬೇರೆ ಗ್ರಹಗಳ ದೃಷ್ಟಿ ಆಗಲಿ, ಇದನ್ನು ಯಾವುದನ್ನು ನಾನು ತೊಗೊಂಡಿಲ್ಲ. ಅದೆಲ್ಲ ಪರ್ಮುಟೇಷನ್ ಕಾಂಬಿನೇಷನ್ ಫಲಗಳು ವ್ಯತ್ಯಾಸ ಅಥವಾ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಪೂರ್ವಾಷಾಢ ನಕ್ಷತ್ರ, ಉತ್ತರ ನಕ್ಷತ್ರದವರು, ಉತ್ತರ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರ, ಉತ್ತರ ನಕ್ಷತ್ರ ಸಿಂಹರಾಶಿ ಒಂದನೇ ಪಾದ, ಎರಡು ಮೂರು ನಾಲ್ಕನೇ ಪಾದ ಕನ್ಯಾ ರಾಶಿ. ಅರ್ಜುನ ಹುಟ್ಟಿದ್ದು ಉತ್ತರ ನಕ್ಷತ್ರ ಕನ್ಯಾ ರಾಶಿನಲ್ಲಿ. ಸೊ ಉತ್ತರ ನಕ್ಷತ್ರ ಸಿಂಹರಾಶಿಯವರು ಹುಟ್ಟುತ್ತಾನೆ ರವಿ ದಶೆ ಇರುತ್ತೆ, ಅದರಿಂದ ಸ್ವಲ್ಪ ಕಮಾಂಡಿಂಗ್ ಪವರ್ ಜಾಸ್ತಿ ಇರುತ್ತೆ ಅವ್ರಿಗೆ. ಯಾರ್ಯಾರು ಉತ್ತರ ನಕ್ಷತ್ರ ಸಿಂಹರಾಶಿನಲ್ಲಿ ಹುಟ್ಟಿರ್ತಾರೆ, ಉತ್ತರ ನಕ್ಷತ್ರ ಒಂದನೇ ಪಾದದಲ್ಲಿ, ಅದು ಭಾಳ ಕಮಾಂಡಿಂಗ್ ಪವರು, ಆರ್ಡ್ರ್ ಮಾಡೋದು, ತಾವು ಕೆಲಸ ಮಾಡೋದಕ್ಕಿಂತ ಮಾಡಿಸೋದೇ ಜಾಸ್ತಿ, ಆ ಥರ ಎಲ್ಲ ಇರ್ತಾರೆ. ಹಾಗೇನೆ ಉತ್ತರ ನಕ್ಷತ್ರ ಆದಮೇಲೆ ಉತ್ತರ ನಕ್ಷತ್ರ ಕನ್ಯಾ ರಾಶಿ ಆಯ್ತು ಅಂದ್ರೆ ಬುದ್ಧಿ ಭಾಳ ಚೆನ್ನಾಗಿರುತ್ತೆ ಅವರಿಗೆ, ನೋಡೋಕ್ಕೂ ಭಾಳ ಚೆನ್ನಾಗಿರ್ತಾರೆ. ಪೂರ್ವಾಷಾಢ ನಕ್ಷತ್ರದಂತೂ ನೋಡೋದಕ್ಕೆ ಭಾಳ ಚೆನ್ನಾಗಿರ್ತಾರೆ. ಈಗ ಯಾವುದೇ ಸಾಮಾನ್ಯವಾಗಿ ಪೂರ್ವಾಷಾಢ ನಕ್ಷತ್ರದವ್ರು ನೋಡಿದ್ರು ಅಂದರೆ ಅದು ಪೂರ್ವಾಷಾಢ ನಕ್ಷತ್ರ ಆಗಿ ವೃಷಭ ಲಗ್ನ ಅಥವಾ ಕರ್ಕಾಟಕ ಲಗ್ನ ಅಥವಾ ಕನ್ಯಾ ಲಗ್ನ ಆಗಿತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅಥವಾ ಧನುರ್ ಲಗ್ನ ಅಥವಾ ಅಷ್ಟೇ, ಮೀನ ಲಗ್ನ ಅಥವಾ ಅಷ್ಟೇ. ಸೊ ಹಾಗಾಗಿ ಉತ್ತರ ಪೂರ್ವಾಷಾಢ ನಕ್ಷತ್ರರು ನೋಡೋದಕ್ಕೆ ಬಹಳ ಚೆನ್ನಾಗಿರ್ತಾರೆ, ದುಡ್ಡು ಕಾಸು ಬಹಳ ಚೆನ್ನಾಗಿ ಓಡಾಡುತ್ತೆ ಅವ್ರ ಕೈಲಿ. ಅದೇ ರೀತಿಯಲ್ಲಿ ಉತ್ತರಾಷಾಢ ನಕ್ಷತ್ರ ಅವ್ರಿಗೂ ಸ್ವಲ್ಪ ಕಮಾಂಡಿಂಗ್ ನೇಚರ್ ಇರುತ್ತೆ, ರವಿದಶೆ ಹುಟ್ಟಿದಾಗಲೇ. ಮತ್ತು ಸ್ವಲ್ಪ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರಾದರೆ ಸ್ವಲ್ಪ ಸೋಂಬೇರಿಗಳಾಗಿರ್ತಾರೆ. ಇನ್ನು ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಾಗಿತ್ತು ಅಂದರೆ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಇರುತ್ತೆ. ಕೆಲಸ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಲಾಸ್ಟ್ ಮೂಮೆಂಟ್ ತನಕ ಪೋಸ್ಟ್ಪೋನ್ ಮಾಡೋದು, ಇಲ್ಲ ತಮ್ಮ ಕುತ್ತಿಗೆಗೆ ಬರೋ ತನಕ ಸುಮ್ಮನೆ ಇರ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಮಾಡೋದು, ಈ ಥರ ಎಲ್ಲ ಇರುತ್ತೆ. ಇನ್ನು ಮೀನರಾಶಿ ಆಗಿತ್ತು ಅಂದರೆ ಪೂರ್ವಭಾದ್ರ ಸ್ವಲ್ಪ ಬುದ್ಧಿ ಚೆನ್ನಾಗಿರುತ್ತೆ ಅವ್ರಿಗೆ. ಇನ್ನು ಉತ್ತರಾಭಾದ್ರ ನಕ್ಷತ್ರದವರು ಕೂಡ ಅಷ್ಟೇ, ಬುದ್ಧಿ ಬಹಳ ಚೆನ್ನಾಗಿರುತ್ತೆ ಉತ್ತರಾಭಾದ್ರ ನಕ್ಷತ್ರದವ್ರಿಗೆ. ಒಂದೇ ತುಂಬಾ ಕೆಲಸಗಳನ್ನು ಅವರು ಯೋಚನೆ ಮಾಡಿ ಮಾಡ್ತಾರೆ. ಅವರು ಸಡನ್ನಾಗಿ ಯಾವುದಕ್ಕೂ ಅವರು ಈಲ್ಡ್ ಆಗಲ್ಲ ಅಥವಾ ಕಮಿಟ್ ಆಗಲ್ಲ. ಯೋಚನೆ ಮಾಡಿ ಮಾತಾ ಅವರು ಯೋಚನೆ ಮಾಡಿ ಒಂದು ಅವರ ಒಪಿನಿಯನ್ನ ಅಥವಾ ಕನ್ಕ್ಲೂಷನನ್ನು ತಿಳಿಸ್ತಾರೆ. ಇನ್ನು ರಾಕ್ಷಸ ಗಣದಲ್ಲಿ ನಕ್ಷತ್ರಗಳನ್ನು ಕೃತ್ತಿಕಾ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ ಮೇಷರಾಶಿಯವರು ಬಹಳ ಜೋರಿರ್ತಾರೆ. ವೃಷಭ ಸ್ವಲ್ಪ ಸಾಫ್ಟ್ ಇರುತ್ತೆ. ಮತ್ತು ಈ ಸ್ವಲ್ಪ ಆರ್ಟ್ಸ್ ರಿಲೇಟೆಡ್ ಸಂಗೀತ, ನೃತ್ಯ ಈ ಥರದಕ್ಕೆ ಸಂಬಂಧಪಟ್ಟಿದ್ದು, ಲಲಿತ ಕಲೆಗಳು ಈ ಥರದ್ದೊಳಗೆಲ್ಲ ಸ್ವಲ್ಪ ಆಸಕ್ತಿ ಜಾಸ್ತಿ ಇರುತ್ತೆ ಅವ್ರಿಗೆಲ್ಲ. ಇವತ್ತಿನ ಲೈಫ್ ಸ್ಟೈಲಲ್ಲಿ ಅಂದರೆ ಮೀಡಿಯಾ ಚಾನಲಲ್ಲಿರ್ತಕ್ಕಂಥವ್ರು ಅಥವಾ dance, music, painting, fine arts, ಈ ಥರ ಫ್ಯಾಷನ್ ಡಿಸೈನಿಂಗು ಇಂಥವೆಲ್ಲನೂ ಇರ್ತಾರೆ. ಆಶ್ಲೇಷ ನಕ್ಷತ್ರದವ್ರಿಗೆ ಬುದ್ಧಿ ಬಹಳ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸುಮಾರು ಜನ ಆಶ್ಲೇಷ ಅಂದರೆ ಇದು ಮಾಡ್ತಾರೆ, ವರ್ಜ್ಯ ಅಂದ್ಬಿಡ್ತಾರೆ. ಅದು ಕೆಲವು ಲೆಕ್ಕಾಚಾರಕ್ಕೆ ಹೇಳಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ ಒಂದನೇ ಪಾದ ಮತ್ತು ಮೂಲ ನಕ್ಷತ್ರ ನಾಲ್ಕನೇ ಪಾದ ಅಂತ. ಅದನ್ನು ಬೇರೆ ಮುಂದಿನ ವೀಡಿಯೋಗಳಲ್ಲಿ ಮಾಡ್ತೀನಿ ನಾನು. ಮೂಲ ನಕ್ಷತ್ರ ನಾಲ್ಕನೇ ಪಾದಕ್ಕೆ ದೋಷ ಇಲ್ಲ, ಆಶ್ಲೇಷ ನಕ್ಷತ್ರ ಒಂದನೇ ಪಾದಕ್ಕೆ ದೋಷ ಇಲ್ಲ. ಮೂಲ ನಕ್ಷತ್ರ ಒಂದು, ಮೂಲಾದವು ಪಿತೃಗಂಡಸ್ತು, ದ್ವಿತೀಯೇ ಮಾತೃಗಂಡಕಂ, ತೃತೀಯೇ ಧನಹಾನಿಶ್ಚ, ಚತುರ್ಥೇತು ಸುಖಪ್ರದಂ ಅಂತ ಶಾಸ್ತ್ರ ಹೇಳುತ್ತೆ. ಇದಕ್ಕೆ ಆಪೋಸಿಟ್ ಅಂದರೆ ಉಲ್ಟಾ ಆಶ್ಲೇಷ ನಕ್ಷತ್ರ ಹೇಳುತ್ತೆ. ಆಶ್ಲೇಷ ನಕ್ಷತ್ರ ಒಂದನೇ ಪಾದ ಆದರೆ ತೊಂದರೆ ಇಲ್ಲ, ಎರಡನೇ ಪಾದ ಆಯಿತು ಅಂದರೆ ಧನನಾಶ ಆಗುತ್ತೆ, ಮೂರನೇ ಪಾದ ಆಯಿತು ಅಂದರೆ ತಾಯಿಗೆ ತೊಂದರೆ ಆಗುತ್ತೆ, ನಾಲ್ಕನೇ ಪಾದ ಆಯಿತು ಅಂದರೆ ತಂದೆಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಹೇಳುತ್ತೆ. ಇನ್ನು ಬುದ್ಧಿ ಬಹಳ ಚೆನ್ನಾಗಿರುತ್ತೆ ಆಶ್ಲೇಷ ನಕ್ಷತ್ರಕ್ಕೆ. ಮಖ ನಕ್ಷತ್ರದವ್ರಿಗೂ ಬಹಳ ಬುದ್ಧಿ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಟೇಜ್ ಫಿಯರ್ ಕೆಲವು ಸತಿ ಜಾಸ್ತಿ ಇರುತ್ತೆ ಮಖ ನಕ್ಷತ್ರದವರು. ಆದರೆ ಒಳ್ಳೆ ಜ್ಞಾನಿಗಳಾಗಿರ್ತಾರೆ ಅವರು, ಚೆನ್ನಾಗಿ ಕಷ್ಟಪಟ್ಟು ಓದಿ ಮುಂದೆ ಬಂದಿರ್ತಾರೆ ಅವರು ಮಖ ನಕ್ಷತ್ರದವರು. ಅದು ಬಿಟ್ಟರೆ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಗೆ ತುಲಾರಾಶಿಗೆ ಎರಡಕ್ಕೂ ಬರುತ್ತೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯವರಂತೂ ಬಹಳ ಬುದ್ಧಿವಂತರಿರ್ತಾರೆ. ಅದು ರಾಕ್ಷಸ ಗಣಕ್ಕೆ ಸೇರಿದ್ದು ಬುಧನ ಒಂದು ಇನ್ಫ್ಲೂಯೆನ್ಸ್ ಇರುತ್ತೆ, ಅದರಿಂದ ಬುದ್ಧಿ ಬಹಳ ಚೆನ್ನಾಗಿರುತ್ತೆ. ಚಿತ್ತ ನಕ್ಷತ್ರ ಕನ್ಯಾ ರಾಶಿಯವರ ಹತ್ರ ನಾವು ಬಹಳ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು. ಹಾಗೆ ತುಲಾರಾಶಿಯವರು, ತುಲಾರಾಶಿಯವ್ರಿಗೂ ಬುದ್ಧಿ ಚೆನ್ನಾಗಿರುತ್ತೆ, ಆದರೆ ಅವ್ರಿಗೂ ಕೂಡ ಈ sports, music, painting, fine arts ಈ ಥರದ ಕಡೆಗೆ ಸ್ವಲ್ಪ ಫ್ಯಾಷನ್ ಡಿಸೈನಿಂಗು ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಆರ್ಟ್ಸ್ ರಿಲೇಟೆಡ್ ಫೀಲ್ಡು ಭಾಳ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಅವ್ರಿಗೆ. ಇನ್ನು ವಿಶಾಖ ನಕ್ಷತ್ರ, ವಿಶಾಖ ನಕ್ಷತ್ರದಗೂ ತುಲಾರಾಶಿಯವ್ರಿಗಾದ್ರೆ ಬುದ್ಧಿ ಬಹಳ ಚೆನ್ನಾಗಿರುತ್ತೆ, ಮತ್ತು ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ. ಯಾಕೆಂದರೆ ಇಂದ್ರಾಗ್ನಿ ನಕ್ಷತ್ರ, ಅದು ಅಗ್ನಿ ನಕ್ಷತ್ರ ಆಗಿರುತ್ತೆ. ಕೃತ್ತಿಕಾ ಮತ್ತು ವಿಶಾಖದವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ. ವಿಶಾಖ ನಕ್ಷತ್ರ ನಾಲ್ಕನೇ ಪಾದ ಇದ್ದರೆ ಕೋಪ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ ಮತ್ತು ತುಂಬಾ ಕಷ್ಟಪಡ್ತಾರೆ ಅವರು, ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬರ್ತಾರೆ. ಇನ್ನು ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದ ಬುದ್ಧಿ ಬಹಳ ಚೆನ್ನಾಗಿರುತ್ತೆ. ಕೆಲವು ನಕ್ಷತ್ರಗಳಿಗೆ ಸ್ವಲ್ಪ ಬುದ್ಧಿ ಚೆನ್ನಾಗಿರುತ್ತೆ ಅನ್ನೋದ್ರ ಜೊತೆ ಸ್ವಲ್ಪ ಕೆಟ್ಟ ಬುದ್ಧಿನೂ ಇರುತ್ತೆ. ಅದನ್ನು ನಾನು ಮುಂದಿನ ಸಂಚಿಕೆಗಳಲ್ಲಿ ಯಾವಾಗಲಾದ್ರೂ ಹೇಳ್ತೀನಿ ಅದನ್ನು, ಯಾವ್ಯಾವ ಥರ ಬುದ್ಧಿ ಇರುತ್ತೆ ಅನ್ನೋದನ್ನು ಕೂಡ. ಸೊ ಜ್ಯೇಷ್ಠ ನಕ್ಷತ್ರದ ಬುದ್ಧಿ ಬಹಳ ಚೆನ್ನಾಗಿರುತ್ತೆ. ಆದರೆ ವೃಶ್ಚಿಕ ರಾಶಿ ಚಂದ್ರನ ನೀಚ ಸ್ಥಾನ ಆದ್ದರಿಂದ ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಬಟ್ ಬುದ್ಧಿ ಬಹಳ ಚೆನ್ನಾಗಿರುತ್ತೆ, ಆರೋಗ್ಯನ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಇನ್ನು ಮೂಲ ನಕ್ಷತ್ರ, ಮೂಲ ನಕ್ಷತ್ರಕ್ಕೆ ನಾನು ಈಗಷ್ಟೇ ಶ್ಲೋಕ ಹೇಳಿದೆ. ಆದ್ದರಿಂದ ಮೂಲಾದು ಪಿತೃಗಂಡಸ್ತು, ಮೂಲ ನಕ್ಷತ್ರ ಮೊದಲನೇ ಪಾದ ಆಯಿತು ಅಂದರೆ ತಂದೆಗೆ ತೊಂದರೆ ಆಗ್ತಕ್ಕಂಥದ್ದು, ಎರಡನೇ ಪಾದ ಆದರೆ ತಾಯಿಗೆ ತೊಂದರೆ ಆಗ್ತಕ್ಕಂಥದ್ದು, ಮೂರನೇ ಪಾದ ಆಯಿತು ಅಂದರೆ ಅವರೇ ಹಣವನ್ನು ಅಥವಾ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಕಳ್ಕೊಳ್ತಕ್ಕಂಥದ್ದು. ಇವತ್ತಿನ ಕಾಲದಲ್ಲಿ ವ್ಯಾಲ್ಯೂಯಬಲ್ ಥಿಂಗ್ಸ್ ಅಂದರೆ ಗೋಲ್ಡು, ಸಿಲ್ವರು, ಮೊಬೈಲು ಈ ಥರದ್ದೆಲ್ಲ ಸೇರ್ಕೊಳ್ಳುತ್ತೆ. ಹಾಗೆ ಯಾವುದಾದ್ರು ಕಳ್ಕೊಳ್ತಕ್ಕಂಥದ್ದು. ಚತುರ್ಥೇತು ಶುಭಪ್ರದಂ ಅಂತಾರೆ. ನಾಲ್ಕನೇ ಮೂಲ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿದಾಗ ಭಾಳ ಸುಖವಾಗಿರ್ತಾರೆ. ಆ ಥರ ಸುಖವಾಗಿರ್ತಕ್ಕಂಥ ಕೆಲವು ಜಾತಕಗಳನ್ನು ನಾನು ನೋಡಿದ್ದೀನಿ. ಇನ್ನು ಧನಿಷ್ಠ ನಕ್ಷತ್ರ ಮಕರ ರಾಶಿ ಕುಂಭರಾಶಿ ಎರಡಕ್ಕೂ ಬರುತ್ತೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಆಯಿತು ಅಂದರೆ ಮನಸ್ಸು ಭಾಳ ಚಂಚಲ, ಫ್ಲಕ್ಚುಯೇಷನ್ ಇರುತ್ತೆ, ಫಿಕಲ್ ಮೈಂಡೆಡ್ ಅಂತೀವಲ್ಲ ಆ ಥರ ಇರುತ್ತೆ. ಮನಸ್ಸು ಭಾಳ ಚಂಚಲ ಇರುತ್ತೆ. ಸ್ವಲ್ಪ ಹಠ ಮತ್ತು ಆಲಸ್ಯದ ಸ್ವಭಾವ ಧನಿಷ್ಠ ನಕ್ಷತ್ರಕ್ಕೆ ಶತಭಿಷ ನಕ್ಷತ್ರಕ್ಕೆ ಇದ್ದೇ ಇರುತ್ತೆ. ಯಾಕೆಂದರೆ ಮಕರ ಕುಂಭ ರಾಶಿಗಳಲ್ಲಿ ಅಥವಾ ಮಕರ ಕುಂಭ ಲಗ್ನಗಳಲ್ಲಿ ಯಾರು ಹುಟ್ಟಿರ್ತಾರೆ ಅವರಿಗೆ ಶನಿಯ ಸ್ವಭಾವ ಅದು ಬೈ ನೇಚರೇ ಬಂದಿರುತ್ತೆ. ಹಠ, ಸೋಮಾರಿತನ, postponing the things, not doing the work within time, last ಮೂಮೆಂಟಲ್ಲಿ prepare ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸ್ವಭಾವಗಳು ಧನಿಷ್ಠ ನಕ್ಷತ್ರ ಮಕರ ರಾಶಿ ಕುಂಭರಾಶಿ ಇಬ್ಬರಿಗೂ ಇರುತ್ತೆ. ಕುಂಭರಾಶಿಯವರಿಗೆ ಸ್ವಲ್ಪ ಸ್ಟೆಬಿಲಿಟಿ ಇರುತ್ತೆ ಮೈಂಡು, ಆದರೆ ಈ ಧನಿಷ್ಠ ನಕ್ಷತ್ರ ಮಕರ ರಾಶಿಯವರಿಗೆ ಸ್ವಲ್ಪ ಚಂಚಲತೆ ಜಾಸ್ತಿ ಇರುತ್ತೆ, ಕೋಪ, ಹಠ, ಆಲಸ್ಯ ಅನ್ನೋದು ಜಾಸ್ತಿ ಇರುತ್ತೆ. ಅದೇ ರೀತಿಯಲ್ಲಿ ಶತಭಿಷ ನಕ್ಷತ್ರದವರು ಸಾಮಾನ್ಯವಾಗಿ ಬಹಳ ಬುದ್ಧಿವಂತರಾಗಿರ್ತಾರೆ, ಆದರೆ ಅಷ್ಟೇ ಲೇಜಿಗಳಾಗಿರ್ತಾರೆ. ಇದು ತುಂಬ ಜನ ಕೇಳ್ತಾರೆ. ಯಾಕೆಂದ್ರೆ ನಾನು ನನ್ನ ಸ್ಟೂಡೆಂಟ್ಸ್ಗಳಲ್ಲೂ ಕೆಲವು ನೋಡಿದ್ದೀನಿ ನಾನು, ಶತಭಿಷ ನಕ್ಷತ್ರರು ಸ್ಟೇಟ್ ರ್ಯಾಂಕೆಲ್ಲ ಬಂದಿದ್ದಾರೆ. ಆದರೆ ನಾನು ಅವ್ರಿಗೆ ಹೇಳಿದ್ದೆ, ಯಾರೋ ಒಬ್ಬರು ಕೇಳಿದ್ರು ಇದು ಶತಭಿಷ ನಕ್ಷತ್ರ ಅಂದಾಗ ಬುದ್ಧಿ ಚೆನ್ನಾಗಿರುತ್ತೆ, ಆದರೆ ಓದೋದ್ರೊಳಗೆ ಸ್ವಲ್ಪ ಲೇಜಿ ಅಂತ. ಆ ಸ್ಟೂಡೆಂಟು ಒಪ್ಕೊಂಡಿದ್ರು, ಹೌದು ಸರ್ ಸ್ವಲ್ಪ ಲೇಜಿ, ಲಾಸ್ಟ್ ಮೂಮೆಂಟಲ್ಲೇ ನಾನು ಮಾಡೋದು ಅಂತ. ಹಾಗಾಗಿ ಶತಭಿಷ ನಕ್ಷತ್ರದಕ್ಕೆ ಬುದ್ಧಿ ಬಹಳ ಚೆನ್ನಾಗಿರುತ್ತೆ, ಬಟ್ ಏನೇ ಮಾಡಬೇಕಾದ್ರೂ ಸ್ವಲ್ಪ ಪೋಸ್ಟ್ಪೋನಿಂಗು ಅಥವಾ ನಿಧಾನ ಮಾಡ್ತಕ್ಕಂಥದ್ದು ಅಥವಾ ಆಲಸ್ಯ ಮಾಡ್ತಕ್ಕಂಥದ್ದು ಇವೆಲ್ಲ ಇರುತ್ತೆ. ಸ್ವಲ್ಪ ಹಠದ ಸ್ವಭಾವ ಜಾಸ್ತಿ ಇರುತ್ತೆ. ಅದೆಲ್ಲವನ್ನು ನೋಡಿಕೊಂಡು ಇದು ಮುಂದೆ ಬರೋದಕ್ಕೆ ಓವರ್ಕಮ್ ಮಾಡ್ಕೊಂಡು ಅದನ್ನೆಲ್ಲ ಒಂದು ಲೇಸಿನೆಸ್ಸನ್ನು ಇದನ್ನೆಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ಒಂದೊಂದು ನಕ್ಷತ್ರಗಳದೂ ಬಹಳ ಬಹಳ ಸ್ಥೂಲವಾದಂತಹ ಕೆಲವು ಗುಣಗಳನ್ನು ಮಾತ್ರ ನಾನು ಇಲ್ಲಿ ಹೇಳಿದ್ದೀನಿ. ಯಾಕೆಂದರೆ ದೇವಗಣಕ್ಕೆ ದೇವಗಣದ ಗುಣಗಳಿರುತ್ತೆ, ಮನುಷ್ಯಗಣಕ್ಕೆ ದೇವಗಣ ಮತ್ತು ರಾಕ್ಷಸ ಗಣದ ಮತ್ತು ಮನುಷ್ಯಗಣದ ಮಿಶ್ರ ಗುಣಗಳಿರುತ್ತೆ. ರಾಕ್ಷಸ ಗಣಕ್ಕೆ ಪ್ರಧಾನವಾಗಿ ರಾಕ್ಷಸ ಗಣಕ್ಕೆ ಸಂಬಂಧಪಟ್ಟಂತಹ ಗುಣಗಳು, ಅದರ ಜೊತೆಗೆ ಸಣ್ಣ ಪುಟ್ಟ ಒಳ್ಳೆ ಗುಣಗಳು ಅನ್ನೋದು ಕೂಡ ಎಲ್ಲ ನಕ್ಷತ್ರಗಳಿಗೂ ಮಿಕ್ಸ್ ಆಗಿರುತ್ತೆ. ಆದರೆ ದೇವಗಣಕ್ಕೆ ಒಂದು ಒಳ್ಳೆ ಗುಣ ಸ್ವಲ್ಪ ಜಾಸ್ತಿ ಪರ್ಸೆಂಟೇಜಲ್ಲಿ ಇರುತ್ತೆ, ರಾಕ್ಷಸ ಗಣಕ್ಕೆ ಸ್ವಲ್ಪ ದುರ್ಗುಣಗಳು ಜಾಸ್ತಿ ಪರ್ಸೆಂಟೇಜಲ್ಲಿ ಇರುತ್ತೆ, ಮನುಷ್ಯ ಗಣಕ್ಕೆ ಮಿಶ್ರ ಗುಣಗಳು ಅನ್ನೋದು ನಾವು ಕಾಣ್ಬೋದು. ಹಾಗಾಗಿ ಈ ಗಣಗಳನ್ನು ನಾವು ವಿವಾಹಗಳಲ್ಲಿ ದೇವಗಣ ಮನುಷ್ಯಗಣ ಮಾಡ್ಬೋದು. ಮತ್ತು ದೇವಗಣ ರಾಕ್ಷಸಗಣ ನಾನು ಹೇಳ್ದಂಗೆ ದೇವ ರಾಕ್ಷಸಯೋಹ ನಿತ್ಯ ಕಲಹ ಮನಸ್ತಾಪೋವ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆದರೆ ಬೇರೆ ಎಲ್ಲ ಫ್ಯಾಕ್ಟರ್ಸು ಹೊಂದುತ್ತೆ, ಇನ್ನು ಮಿಕ್ಕಿದ್ದು ಬೇಕಾದಷ್ಟು ಫ್ಯಾಕ್ಟರ್ಸ್ ಇರುತ್ತೆ. ಅದೆಲ್ಲ ಜನ್ಮ ನಕ್ಷತ್ರ, ರಾಶಿ, ಜನ್ಮ ಲಗ್ನ, ನವಾಂಶ ಲಗ್ನ, ಜಾತಕಗಳಲ್ಲಿನ ಗುಣ ದೋಷಗಳ ಒಂದು ಸಾಮ್ಯತೆ, ಈ ಥರದ್ದೆಲ್ಲ ಹೊಂದತ್ತೆ ಅಂದಾಗ ಹುಡುಗ ಹುಡುಗಿನೂ ಪರಸ್ಪರ ಓಕೆ ಅಂತ ಪರಸ್ಪರ ಮಾತಾಡ್ಕೊಂಡು ಓಕೆ ಅಂದರೆ ಆಗ ಮುಂದುವರಿಬೋದು. ಇನ್ನು ಸ್ತ್ರೀ ರಾಕ್ಷಸ ಗಣ ಆಗಿದ್ದು ಪುರುಷ ರಾಕ್ಷಸ ಗಣವೇ ಆಗಬೇಕು, ಮನುಷ್ಯಗಣ ಬೇಡ ಅನ್ನೋದನ್ನು ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಯಾಕೆಂದರೆ ಸುಮಾರು ಕೇಸ್ಗಳಲ್ಲಿ ನಾನು ನೋಡಿದ್ದೀನಿ, ಸ್ತ್ರೀ ರಾಕ್ಷಸ ಗಣ ಇದ್ದಾಗ ಪುರುಷ ಮನುಷ್ಯಗಣ ಇದ್ದಾಗ ತುಂಬ ಕಷ್ಟಪಡ್ತಾನೆ, ಇಲ್ಲ ಮನುಷ್ಯ ಹೋಗಿರ್ತಕ್ಕಂಥ ಪಾಸಿಬಿಲಿಟೀಸ್ ಕೂಡ ಇದೆ. ಅದಕ್ಕೋಸ್ಕರನೇ ಈ ಎಲ್ಲವನ್ನೂ ಮೈಂಡಲ್ಲಿ ಇಟ್ಕೊಂಡು ಈ ಗಣಕೂಟ ಅನ್ನತಕ್ಕಂಥದ್ದನ್ನು ಋಷಿಮುನಿಗಳು ಈ ಒಂದು ಲೆಕ್ಕಾಚಾರದಲ್ಲಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇಬ್ಬರದು ಒಂದೇ ಗಣ ಆದರೆ ಸಂತೋಷ, ದೇವಗಣ ಮನುಷ್ಯಗಣ ಮಧ್ಯಮ, ದೇವಗಣ ರಾಕ್ಷಸಗಣ ಅಧಮ ಅಂತ ಹೇಳುತ್ತೆ, ಮನುಷ್ಯ ರಾಕ್ಷಸಗಣ ಅಧಮ ಅಧಮ ಅಂತ ಹೇಳುತ್ತೆ. ಈ ಇಷ್ಟು ವಿಚಾರಗಳು ಒಂದು ಗಣಕೂಟದ ಬಗ್ಗೆ ಹೇಳಿದ್ದೀನಿ. ಹೆಚ್ಚಿಗೆ ಏನಾದರೂ ನಿಮಗೆ ಬೇಕಾಗಿದೆ ಅಂದರೆ ನೀವು ನಮ್ಮ Sudharma ಎಸ್ ಪಿ ಎಸ್ ಅನ್ನತಕ್ಕಂತಹ ಈ ಒಂದು ವಾಹಿನಿ ಏನಿದೆ ಅಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನಾಗಲಿ ಕಮೆಂಟ್ಗಳನ್ನಾಗಲಿ ಎಲ್ಲವನ್ನೂ ಕೂಡ ಮಾಡ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಒಂದು ವಿಚಾರಗಳನ್ನು ಬಹಳ ಅಥೆಂಟಿಕ್ ಆಗಿ ಮಾಡ್ತಾ ಇರತಕ್ಕಂತಹ ನಮ್ಮ ಒಂದು ವಾಹಿನಿ ಏನಿದೆ Sudharma ಎಸ್ ಪಿ ಎಸ್ ಅಂತ, ಅದನ್ನು ನಾವು ಕರೆಯೋದೇ ಸತ್ಯ ಪ್ರಚಾರ ಸತ್ಸಂಗ ಅಂತ. ಎಲ್ಲ ಸತ್ಯವನ್ನು ಶಾಸ್ತ್ರಗಳಲ್ಲಿ ಹೇಳಿರೋದನ್ನು ನಾವು ಅದನ್ನು ಓದಿ ರಿಸರ್ಚ್ ಮಾಡಿ ಪ್ರಾಕ್ಟಿಕಲ್ ಆಗಿ ಅನಲೈಸ್ ಮಾಡಿ ಅದನ್ನು ಪ್ರಪಂಚಕ್ಕೆ ಕೊಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಾವು. ಆ ಒಂದು ನಮ್ಮ ಪ್ರಯತ್ನಕ್ಕೆ ನೀವು ಕೂಡ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅನುಕೂಲ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.